ಕರಿತೀನಿ ಬಾರ ತರತೀನಿ ಕಾರ
ತರತೀನಿ ಬಾರ ತರತೀನಿ ಕಾರ.
ಮಾಡುನ ಆಲ್ ಇಂಡಿಯಾ ಟೂರ. ರಗಡ ಮಾಡೇನಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹೈಪೈಲೆ ಜೋರ.
ಹಾಯ್ ಪಲೆ ಜೋರ
ರಗಡ ಮಾಡೇನಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹೈಪೈಲೆ ಜೋರ. ಅನುಮಾನ ಪಡಬ್ಯಾಡ ಎದಕ ನೀ ಬೀಳಬ್ಯಾಡ ನನ್ನ
ನನ್ನ ಜೋಡಿ ಹಟಕ.
ಅನುಮಾನ ಪಡಬ್ಯಾಡ ಎದಕ ನೀ ಬೀಳಬ್ಯಾಡ ನನ್ನ ಜೋಡಿ ಹಟಕ.
ಗಂಡ ಬೆಳಸಾಕ ಬಂದೆ ಹಾಡುದಕ, ಗಂಡ ಬೆಳಸಾಕ ಬಂದೆ ಹಾಡುದಕ, ಅನುಮಾನ ಪಡಬೇಡ ಎದಕ, ಅನುಮಾನ ಪಡಬೇಡ ಎದಕ, ನೀ ಬೀಳಬೇಡ ನನ್ನ ಜೋಡಿ ಹಟಕ. ಅನುಮಾನ ಪಡಬೇಡ ಎದಕ, ನೀ ಬೀಳಬೇಡ ನನ್ನ ಜೋಡಿ ಹಟಕ.
ಹಲೋ ಹಲೋ, ಒಟ್ಟ ಯಾಕೋ ನಮ್ಮ ಮನಸ್ಸಿನ ತಕ್ಕನ ಮೈಕ್ ಇಲ್ಲಿ ಇವತ್ತ.
ಏನೈತಿವ? ಹಾ ಹಾ ಮೈಕ್ ಎಲ್ಲ ಬರೋಬರಿ ಕರೆ ಮೈಕ್ ತಕ್ಕಂತೆ ನಿಮ್ಮ ಧ್ವನಿ ಇಲ್ಲತ್ತ ನೀವು ಹೇಳ್ರಿ.
ಧ್ವನಿಗೆ ಏನಾಗಿಲ್ಲ, ಧ್ವನಿ ಅದ ನಮ್ಮ.
ಹಾ ಹಾ ನಾಲ್ಕು ನಾಲ್ಕು ದಿವಸ ಗಂಟ್ಲೆ ಬಂಡ್ರೆ ಹಿಡ್ಕೊಂಡು ಕೊಂಡಾರ ಹಿಂಗ ಆಗ್ತಾವ ನೀವು ಜಲಮ.
ಅದಕ್ಕ
ಹಾ ಹಾ
ಪ್ರಥಮದಲ್ಲಿ ಬಂದು
ಆಹಾ, ಏನಾಯ್ತು ಮಾತ್ ಮರ ಮಾತ?
ಎರಡನೇ ಸಂದಿನ ನಮಸ್ಕಾರಗಳನ್ನು ಗುರು ಹಿರಿಯರಿಗೆ ಹೇಳುತ್ತಾ,
ಹಾ ಹಾ ಹೇಳುತ್ತಾ ಯವ್ವ ಹೇಳುತ್ತಾ.
ಅದಕ್ಕ
ಹಾ ಹಾ ಏನಾಗ್ಯದೇವ?
ಇಲ್ಲಿ ಸಭಾ ಇಲ್ಲಿ ನಾವು ಬರಾಕತ್ತಮ್ಮ.
ಏಸ ಸಲ ಆಯ್ತು ನೋಡಿವ.
ಇದ್ರ ಗುಡಿಸಿ ಎರಡನೇ ಸಲ ಆಯ್ತು ನಾವ.
ಬರ ಬರ ನಾ ಹೇಳ್ತೆ ತಲಿ ತೆಪ್ಪೈತಿ ಆಮೇಲೆ ನಿಂದು.
ನೀನು ಬಂದಿದ್ದಲ್ಲ ಮಳಸ ಮಗನ,
ಹಾ ಹಾ ಬಂದಿಲ್ಲ ಅಪ್ಪ, ನಾ ಅಲ್ಲೇ ಹಿಂದೆ ಇದ್ನಳಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಅವಾಗ ಯಾರು ಬಂದಿದ್ರಪ್ಪ ಅಂತಂದ್ರ ಯಾವ ಮೂಡಲಗಿ ಪರ್ಸು ಮಾಸ್ತರ್ ಇದ್ರ.
ಹಾ ಹಾ ಯಾರು ಬಂದಿರು? ಹೌದ್ ಹೌದ್ರಿಪ್ಪ, ಬರ ಬರತ್ರಲ್ಲ
ಇವತ್ತ ಇಟ್ಟಲ್ ಸರ್ ಬಂದಾರ, ಹೌದಿಲ್ಲ?
ಬಂದಾರ ಬಂದಾರ್ರಿಪ್ಪ. ಹೌದ್, ನಮ್ಮ ಸುತ್ತ ಭಾಳ ಎಲ್ಲಾರು ಬರೇ
ಅದಕ್ಕೆ ತಮ್ಮ
ಇವ ಪಕ್ಕಾ ಮಾವ ಬಂದ, ಪಕ್ಕಾ ಮಾವ.
ಹಾ
ಅದು ಕಚ್ಚಾ ಮಾವ ಬಂದಿತ್ತು, ಇವ ಪಕ್ಕಾ ಮಾವ ಬಂದ ಇವತ್ತ.
ಅದಕ್ಕಿರ್ಲಿ, ಇವತ್ತು ಬಿಸಿಲಾಗ ಹಾಡೋದು ಭಾಳ ತ್ರಾಸ ಆಗತ್ತದ.
ಹಾ ಹಾ ಯಾವ ಹಂಗ ತ್ರಾಸ ಬಂದ ಮಕ್ಕಳೇನು ಹಂಗ ಬರ್ತಾವು, ಹಂಗ ನೋಡುದು ದಗದ.
ಆಗ್ತದ. ಹಾ ತ್ರಾಸ ಆದಾಗ ಹೆಪ್ಪ ಎಲ್ಲ ಗೊದ್ದಾಡ್ತಾ ಇದ್ದಿಲ್ಲ.
ಹೌದಿಲ್ಲ? ತ್ರಾಸ ಆದಾಗ ಮಕ್ಳು ಹುಡ್ತಾವ ಅಂತ ಹೇಳ್ತಿ.
ಹೌದಪ್ಪ, ಬಿಸಿಲಟ್ ಹೆಚ್ಚತಿ ಗಟ.
ಅದಕ್ಕಿರ್ಲಿ, ಇವತ್ತ ಇಲ್ಲಿ ಹಿರಿಯರು ಬಾಳ ಚಂದ ಕೂಡ್ಯಾರ ತಮ್ಮ, ಹೌದಿಲ್ಲ?
ಹಾ ಹಾ ಏನಾಯ್ತ್ರಿಪ್ಪ? ಕೂಡ್ಯಾರ ಕೂಡ್ಯಾರಿವ. ಹೌದು,
ಅವ್ವನ ಬಳಗದವರು ಕೂಡ್ಯಾರ, ಅಪ್ಪನ ಬಳಗದವರು ಕೂಡ್ಯಾರ,
ಇಬ್ಬರು ಸರಿನ ಕೂಡ್ಯಾರಪ್ಪ.
ಇಲ್ಲಿ ನಿಮ್ಮ ಚಿಯಾನ ಬಳಗದವರು ಕೂಡ್ಯಾರ,
ಕೂಡ್ಯಾರ, ಸಣ್ಣವ್ರದಾರ ಕೂತಾರ, ಇಲ್ಲ ಮುಂದದಾರ ಅವ್ರಿ.
ಹೌದಿಲ್ಲ?
ಹೌದ್
ಇವತ್ತ ಇವತ್ತ ಎರಡು ಮೇಳಗಳ ಕುಡ್ಸಿದಾಗ್ಯದ.
ಆಗ್ಯದ್ರಿಪ್ಪ.
ಇವು ಎರಡು ಮೇಳಗಳಲ್ಲಿ ಏನೋ ತಪ್ಪು ತಡಿಗಳಾಗತ್ತಾವ.
ಹಾ ಹಾ ಏನಾಗ್ತಾವ್ರಿಪ್ಪ?
ತಪ್ಪನ್ನು ಒಂದು ಬದಿ ಇಟ್ಟು ಒಪ್ಪನ್ನು ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು
ಹೌದು, ನಮ್ಮ ಆತಿಸ್ ಮಾಸ್ ಇಟ್ಕೊಂಡು.
ಮತ್ತೊಮ್ಮೆ ಮುಗಿದೊಮ್ಮೆ ದೈವಿಕ ನಮಸ್ಕಾರಗಳನ್ನ ಹೇಳುತ್ತಾ, ಯಾಕೆ ತಪ್ಪಾಗ್ತಾವಪ್ಪ ಅಂತಂದ್ರ,
ಹೌದ್ ಹೌದ್ರಿಪ್ಪ. ಯಾಕಪ್ಪ ರೀಪ ಹಂಗ ಬಂದರಿ? ಮಣ ಹತ್ತು ಸಾವಿರ ರೂಪಾಯಿ ಬಡ್ದಾರ ನಿಮಗ.
ಇದ ಹಾಡೋರ್ಗೆ ಏನಪ್ಪಾ ಅಂತಂದ್ರ ಜಾಳದ ಸುಗ್ಗಿದ್ದಂಗ ತಮ್ಮ, ಹೌದು.
ಹೆಂಗ್ರೀಪ? ಹೌದ್ ಹೌದ್ರಿಪ್ಪ, ಹಂಗ ಆಯ್ತ್ರಿ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ದಿನಂಪ್ರತಿ ಕಾರ್ಯಕ್ರಮ ಇರೋದ್ರಿಂದ ಇವತ್ತ ಧ್ವನಿ ಒಳಗ ಆಗಲಿ, ಬಾರ್ಸಾಡೋದ್ರಲ್ಲಿ ಆಗಲಿ ಏನೋ ತಪ್ಪು ತಡಿಗಳಾಗ್ತಾವ.
ಹಾ ಹಾ ಏನಾಗ್ತದ್ರಿಪ್ಪ? ಹೌದು. ಹೌದ್ರಿಪ್ಪ. ಹಾಕ ಹಾಕಾರಿ.
ಹೌದಿಲ್ಲ?
ಹೌದು.
ತಪ್ಪನ್ನು ಒಂದು ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡ್ತೀರ ಅಂತ ತಿಳ್ಕೊಂಡ ಮತ್ತೊಮ್ಮೆ ಮುಗ್ದೊಮ್ಮೆ ದೈವಿಕ ನಮಸ್ಕಾರ ಹೇಳುಂತಮ್ಮ.
ಹೌದ್ರಿಪ್ಪ. ಹೌದು. ಹಾ ಹಾ ಹೇಳ್ರಿ ಅಪ್ಪ.
ಅದಕ್ಕ ಜ್ಞಾನಿಗಳಾದಂತವ್ರೊಂದು ಮಾತು ಹೇಳ್ಯಾರ,
ಹಾ ಹಾ ಏನ್ ಹೇಳ್ತಾರಿಪ್ಪ ಜ್ಞಾನಿಗಳ ಮಾತ?
ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳಿಲ್ಲ,
ಹಾ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ.
ಬಾಳಿದು ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೌದ್ ಹೌದ್ರಿಪ್ಪ, ಹೇಳ್ಯಾರ ಹೇಳ್ಯಾರಲ್ಲ ಮಾತ್ಮರ.
ಇವತ್ತು ನಾವು ಹಾಡಕ್ ಬಂದೇವಪ್ಪ ಅಂದ್ರ
ಹಾ ಹಾ ಏನಾಗ್ತದ್ರಿಪ್ಪ?
ನಾವೇನು ದೊಡ್ಡ ಶಾಣ್ಯಾರಲ್ಲ.
ಅಲ್ರಲ್ಲಪ್ಪ.
ಇಲ್ಲಿ ಕುಂತ ಕೇಳಾಕ ಬಂದಾರ ನೋಡು ಗುರು ಹಿರಿಯರು ಬಹಳ ಶಾಣ್ಯಾರದಾರ.
ಹಾ ಅಲ್ಲಿ ಐತ್ರಿಪ್ಪ ಇದು ಮತ್ತೆ ನಾವು ಮ್ಯಾಲ ಕುಣ್ಸ್ಯಾರತ್, ನಾವೇನು ದೊಡ್ಡ ಶಾಣ್ಯಾರಲ್ಲ.
ಹೌದಿಲ್ಲ?
ಹೌದ್.
ಅದಕ್ಕ ಆಗಳಿ ಪಾಳ್ಯದಾಗ ಏನ್ ಮಾಡಿದೀವಪ್ಪ ಅಂತಂದ್ರ, ಹೆಣ್ಣಾಗಿ ಸಣ್ಣಾಗಿ
ಏನ್ ಮಾಡಿದ್ರಿಪ್ಪ? ಹಾ ಹಾ ಹೆಣ್ಣಾಗಿ ಸಣ್ಣಾಗಿ
ಹೆಣ್ಣು ಮಕ್ಕಳು ಚಂದಗ ಗಂಡನ ಜೋಡಿ ಸಂಸಾರ ಮಾಡ್ಕೊಂಡ್ ತಿನ್ಬೇಕಂತೇಳಿ ಪದ್ಯ ಹಾಡಿದೇವ್ ನಾವ.
ಹಾಡಿದಕ್ಕೆ ನಿಮ್ಗೆ ಏನು ವಾರ್ನಿಂಗ್ ಕೊಡ್ರಿಪ್ಪ?
ಹೌದಿಲ್ಲ?
ಯಾವ ಅಣ್ಣಗಳು ಅಜ್ಜಗಳು ಕಾಕಾಗಳು ಯಾವಾಗಳು ಅಟ್ಟ ಪ್ರಸಾದಗಳು ಚಾಲೋ ಇದ್ರೆ ಊಟಕ್ಕೆ ಹೋಗ್ರಿಯಪ್ಪ. ಎಲ್ಲಾರು ಊಟ ಮಾಡಿ ಮತ್ತೆ ಹೊಡ ಮಳೆ ಬಂದು ಕುಂಡ್ರಕ್ಕಿಲ್ಲ ಶಾಂತ್ಲೆ. ಹಾ ಉಪವಾಸ ಕುಂಡ್ರಬೇಡ್ರಪ್ಪ, ಬಿಸಿಲು ತ್ರಾಸ ಐತಿ ಇದ್ದಟ್ಟು ಅನ್ನ.
ಅದಕ್ಕ ಹೆಣ್ಣು ಮಕ್ಕಳು ಹಿಂಗ ಹಿಂಗ ಇರ್ಬೇಕಂತೇಳಿ ನಾವು ಹಾಡ ಹಾಡಿದೇವಿ.
ಹಾ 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 ಹಾಡಿದಕ್ಕೆ ನಿಮ್ಗೆ ಏನ್ ಹೇಳ್ರಿಪ್ಪ ಅವ್ರ ಮಾಸ್ತರ್ಗಳು ಮತ್ತ?
ಅದಕ್ಕ ಹುಡುಗ ಹೇಳಕತ್ತಾರು, ನೀವು ಹಂಗ ಇರ್ಬೇಕಲ್ಲ,
ಹಾ ಹಾ ಏನತ್ತಾರು? ಹಾ ಹೆಂಗ ಆತನ್ರಿ, ಹಂಗ ಇರ್ಬೇಕತ್ತಲ್ಲ ನಮಗ್ರಿ.
ನೀವು ಹೊತ್ತು ಮುಳುಗುತ್ತಾನ ಹಂಗ ಗಂಡನ ಜೋಡಿ ಚಂದಗ ಸಂಸಾರ ಮಾಡ್ಕೊಂಡ್ ತಿನ್ಬೇಕಂತ ಹೇಳ್ತಾರ ಅವ್ರು.
ಹೌದು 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 ಚಲೋ ಹೇಳಕತ್ತಾರಲ್ಲಪ್ಪ.
ಹೌದಿಲ್ಲ?
ಹೌದು.
ಇವತ್ತ ಗಂಡ ಚಂದ ಇದ್ನಪ್ಪ ಅಂದ್ರ
ಹಾ ಹಾ ಏನ್ ಮಾಡ್ಬೇಕಾಗ್ಯದ?
ಹೆಂಡತಿ ನಿನ್ನ ಜೋಡಿ ಚಂದ ಇರ್ತಾಳ.
ಹಾ ಹೆಂಗ ಅದು ಹೊಡಿದು ಬಡಿದು ಮಾಡ್ರ?
ಹೊಡಿ ಬಡಿ ಮಾಡಿದ್ರೆ ಇವನ್ ಏನ್ ಮಾಡ್ತಾಳ, ಒಣಕಿ ತೊಂದ್ ಕೊಡ್ತಾ ಆಕಿ.
ಅಯ್ಯೋ ಹಂಗ ಮಾಡ್ಬೇಡ್ರಿಪ್ಪ, ಹಂಗೆ ನೋಡಿ ಕಾಕೊಂಡ್ ಕಾಕೊಂಡ್ ನಡ್ರಿಯಪ್ಪ, ಹಂಗ ಮಾಡ್ಬೇಡ್ರಿ.
ಹೌದಿಲ್ಲ?
ಹೌದ್.
ಇವತ್ತ ಚಂದಗ ಹೆಂಡತಿ ಮಾತು ನೀ ಕೇಳಿದಿಪ್ಪ ಅಂದ್ರ,
ಕೇಳಲಿಕ್ಕಂದ್ರ ಮತ್ತೆ ಹೆಂಗ ಏನ್ ಮಾಡಿದ್ರ ಅವ್ರ? ಮತ್ತೆ ವಾಣ ಕುದ್ರಿ ಕಸ ಅಂದ್ರ ಅಂದ್ರ ಕಸ ನೀವ್ ಮಾಡ್ಬಾರ್ದ್ರಿ.
ಹೆಂಡತಿ ಮಾತು ನೀ ಚಂದಗ ಕೇಳಿದೆ ಅಂದ್ರ ನಿನ್ನ ಸಂಸಾರ ಮೆಟ್ಟಿಗೆ ಅಕ್ಕದ.
ಹಾ ಹಾ ಏನಾಗ್ತದ್ರಿಪ್ಪ? ಆಕತ್ತಿರಲ್ಲ ಹಂಗೆಲ್ಲ.
ಹೌದಿಲ್ಲ?
ಹೌದ್.
ನಿನ್ನ ಬಾಳೆನೂ ಚಂದ ನಡೀತದ.
ಆ ಬಡಕನ್ ಹುಡುಗ ಭಾಳ ಮಾತಾಡ್ತಾನ್ರ, ಹಂಗಾತು ಹೆಂಗಾತು. ಆ ಬಡಕ್ ಹಾ ಹಾ ಅವಲಕ್ಕಿ ಆತು ಮೊಸರಾತು ಅವನು ಭಾಳ ಕಾಣ್ತೈತಿ ಒಂದಿಟ್ಟ ಬಡಕನ್ ಹುಡುಗಂದ.
ಯಾರವ ಕ್ವಾನ ಕಡೆ ಅವನ ಅವನ ಜಕ್ಕೋ ಒಂದಿಟ್ಟ.
ಹಿಂದಿಗಡಿಸ ನೋಡ್ತಾನ ಅವ್ನು, ಈಗೇನ್ ಬೇಡ ಮುಂದಿನ ಕೈಗೆ ನೋಡ್ತಾನ.
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂದ್ರ
ಹಾ ಹಾ ಏನಾಯ್ತ್ರಿಪ್ಪ?
ಗಂಡನೇ ದೇವರು ತಮ್ಮ.
ಹೌದು.
ಇವತ್ತ ಗಂಡನ ಸೇವಾ ಮಾಡಿದ್ರೆ ನಮಗೆ ಏನೆಲ್ಲ ಸುಖ ಆಗ್ತೈತೆ ಅಂತ ಹೇಳ್ತೀರಿ ನೀವು.
ಹೌದ್ರಿಪ್ಪ.
ನಾವು ಗಂಡನ ಸೇವಾ ಮಾಡ್ತೇವೆ.
ಮಾಡಕ ಬೇಕ್ರಲ್ಲ ಮತ್ತೆ ಮಾಡ್ಕೊಂಡ ತಂದ ಜಯವ.
ಹೌದಿಲ್ಲ?
ಹಾ
ಗಂಡನ ಸೇವಾ ಮಾಡ್ತೇವೆ. ಎಲ್ಲರ ನೀವು ಹಾದಿ ತಪ್ಪಿದ್ರಿಪ್ಪ ಅಂದ್ರ
ಹಾ ಹಾ ಏನ್ ಮಾಡ್ಬೇಕಂತ ಮಾಡ್ತೀರಿ ಅವ್ರನ್ನ?
ನಿಮ್ಮನ್ನ ಮೂಲ್ಯಾನ ಒಣಕಿ ತೊಂದ್ ಕೊಡ್ತೇವೆ ನಿಮ್ಮ ತಲಿ ತಲಿ.
ಚಲೋ ಆತರ ಅವ್ರು ನಮ್ಮನ್ನ ಕೊಟ್ಟು ಹೋಗಿ ನೀವು ಅವ್ರನ್ನ ಕೊಟ್ರ ಮತ್ತೆ ಇನ್ ಹ್ಯಾಂಗ ಇನ್ನೇನು ಚಲೋ ಐತೆ ಅದು.
ಹೌದಿಲ್ಲ?
ಭಾಳ ಅವಾಡಕ್ ಬರ್ತದ ಹಾ ಹಾ ಇರ್ಲಿಪ್ಪ ಇರ್ಲಿ.
ಇರ್ಲಿ. ಯಾಕಪ್ಪ ಅಂದ್ರ ಇವತ್ತು ಹಾಡಾಕ ಬಂದಾರ ಅಂದ್ರ ಈಚೆ ಕಡೆ ನಮ್ಮ ಯಜಮಾನ್ರು ಹೆಂಗ ಹೆಂಗ ಬರ್ತಾರ ನೋಡ್, ಹಂಗ ಹೋಗ್ಬೇಕಾಗ್ತದ.
ಹೌದು. ಹಾ ಹಾ ಹೆಂಗ ಹೆಂಗ್ ಬರ್ತಾರೆ ಹಂಗ ನೀವು ಅಲ್ಲಿ ಕಾದು ನೋಡಿ ಕೈ ಕೊಟ್ಟ ಏನಾಕೈತೆ ಆಕೈತಿ
ಹೌದಿಲ್ಲ? ಇವತ್ತ ಅವ್ರ ದಾರಿ ಒಳಗ ನಾವ್ ಹೋಗೋಣ, ಏನ ನಮ್ಮ ದಾರಿ ಬಿಡ್ತಾರೋ ಅವ್ರ ದಾರಿನ ಬಿಡ್ತಾರೋ.
ಹೋಗ್ಬೇಕ್ರಲ್ಲಪ್ಪ. ಅವ್ರು ಹೆಂಗ ಹೆಂಗ್ ಹೆಜ್ಜೆ ಇಡ್ತಾರ ಹಂಗೆ ಹೆಜ್ಜೆಯಾಗಿ ಹೆಜ್ಜೆ ಇಟ್ಕೋತ ಹೋಗುದವ್ ನಾವು ಹಿಂದಿಂದ.
ಹಾ, ಮುಂದಿನ ಸಂಧಿಗೆ ಹೆಂಗ ಹೆಂಗ ಬರ್ತಾರ ನೋಡೋಣ.
ಹಾ ಆಯ್ತು ಒಟ್ಟಲ್ಲ ಮತ್ತೆ.
ಕರಿತೀನಿ ಬಾರ ತರತೀನಿ ಕಾರ,
ತರತೀನಿ ಕಾರ,
ಕರಿತೀನಿ ಬಾರ ತರತೀನಿ ಕಾರ,
ಕರಿತೀನಿ ಬಾರ ತರತೀನಿ ಕಾರ.
ಮಾಡುನ ಆಲ್ ಇಂಡಿಯಾ ಟೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ.
ಹಾಯ್ ಪಲೆ ಜೋರ
ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ.
ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ. ಹೆಗಲ ಮಾಡಿ ನಿರೊಕ್ಕ ಬಂಗಾರ, ಹೆಗಲ ಮಾಡಿ ನಿರೊಕ್ಕ ಬಂಗಾರ. ಇಬ್ಬರು ಮಾಡೋಣ ಹಾತಾಯಿ ಜೋರ, ಹೆಗಲ ಮಾಡಿ ನಿರೊಕ್ಕ ಬಂಗಾರ. ಇಬ್ಬರು ಮಾಡೋಣ ಆಲಿ ಇಂಡ ಟೂರ.
ಮಟ್ಯಾಳ ಜಾಯರ ಜಗಕ ಕೋಲಾರ ನನ್ನ ತಾಲೂಕ.
ಏ ಮಕ್ಕಳ ಜಾಯರ ಜಗತ ಕೋಲಾರ ನನ್ನ ತಾಲೂಕ.
ಮಟ್ಯಾಳ ಜಾಯರ ಜಗಕ ಕೋಲಾರ ನನ್ನ ತಾಲೂಕ.
ಮಡ್ಯಾಳ ಜಾಯರ ಜಗತ ಕೋಲಾರ ನನ್ನ ತಾಲೂಕ.
ತಿಂದಂಗ ಕೇಕ ರಾಯನ ಕವಿ ಚಾಕ,
ಎಂದಂಗ ಕೇಕಾರ ಕವಿ ಚೋಕ,
ಏಕ ತಾಯಿ ಕವಿ ಚಾಕ.
ಎಂದಂಗ ಕೇಕಾರ ಕವಿ ಚೋಕ.
ಏ ಸಂಗೀತ ಹಾಡ್ಯಾಳ ಖಡಕ. ಅನುಮಾನ ಪಡಬ್ಯಾಡ ಎದಕ, ನೀ ಬೀಳಬ್ಯಾಡ ನನ್ನ ಜೋಡಿ ಹಟಕ.
ಯಾರ ನನ್ನ ಜೋಡಿ ಹಟ್ಟಕ
ಅನುಮಾನ ಪಡಬ್ಯಾಡ ಎದಕ, ನೀ ಬೀಳಬ್ಯಾಡ ನನ್ನ ಜೋಡಿ ಹಟಕ.
ಗಂಡ ಬೆಳಸಾಕ ಬಂದೆ ಹಾಡುದಕ, ಗಂಡ ಬೆಳಸಾಕ ಬಂದೆ ಹಾಡುದಕ. ಅನುಮಾನ ಪಡಬೇಡ ಎದಕ, ಅನುಮಾನ ಪಡಬೇಡ ಎದಕ, ನೀ ಬಿಡಬೇಡ ನನ್ನ ಜೋಡಿ ಆಟಕ. ಅನುಮಾನ ಪಡಬೇಡ ಎದಕ, ನೀ ಬೀಳಬೇಡ ನನ್ನ ಜೋಡಿ ಆಟಕ.
ಏ ಮಟ್ಯಾಳ ಜಾಯರ ಜಗಕ ಕೋಲಾರ ನನ್ನ ತಾಲೂಕ.
ಏ ಮಕ್ಕಳ ಜಾಯರ ಜಗತ ಕೋಲಾರ ನನ್ನ ತಾಲೂಕ.
ಏ ಮಟ್ಯಾಳ ಜಾಯರ ಜಗಕ ಕೋಲಾರ ನನ್ನ ತಾಲೂಕ.
ಏ ಮಕ್ಕಳ ಜಾಯರ ಜಗತ ಕೋಲಾರ ನನ್ನ ತಾಲೂಕ.
ತಿಂದಂಗ ಕೇಕ ರಾಯನ ಕವಿ ಚಾಕ,
ಕೇಂದಂಗ ಕೇಕಾರಾಯಣ ಕವಿ ಚೋಕ,
ತಿಂದಂಗ ಕೇಕ ರಾಯನ ಕವಿ ಚಾಕ.
ಕೇಂದಂಗ ಕೇಕಾರಾಯಣ ಕವಿ ಚೋಕ.
ಏ ಸಂಗೀತ ಹಾಡ್ಯಾಳ ಖಡಕ.
ಹಡಕ
ಏ ಅನುಮಾನ ಏ ಅನುಮಾನ ಪಡಬ್ಯಾಡ ಎದಕ, ನೀ ಬೀಳಬ್ಯಾಡ ನನ್ನ ಜೋಡಿ ಹಟಕ.
ಓ ನನ್ನ ಜೋಡಿ ಹಟಕ.
ಅನುಮಾನ ಪಡಬ್ಯಾಡ ಎದಕ, ನೀ ಬೀಳಬ್ಯಾಡ ನನ್ನ ಜೋಡಿ ಹಟಕ.
ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ.
ಕಾರ ಆಡೋಣ ಆಲ್ ಇಂಡಿಯಾ ಟೂರ. ರಗಡ ವರ್ಷಿನ ರೊಕ್ಕ ಬಂಗಾರ, ಇಬ್ಬರು ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಇಬ್ಬರು ಮಾಡೋಣ ಕೂಡಿ ಸಂಸಾರ. ಮಂಗಳು.
ಹಾ ಹಾ ಸರ್ವಾರ್ಕೆ ಏನಾಯ್ತ್ರಿಪ್ಪ?
ಸರ್ವ ಮಂಗಲು.
ಹೌದು.
ಶಿವ ಸರ್ವಾರ್ಥಕ್ಕೆ ಸಾಧಕೆ.